ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ನಾಯಕರು ಸಭೆಯ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಶಾಸಕಾಂಗ ಸಭೆ. ಎರಡೂ ಸದನಗಳಲ್ಲೂ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕುವುದಕ್ಕೆ ಕೇಸರಿ ತಂತ್ರವನ್ನು ಹೂಡ್ತಾ ಇದೆ. ವಾಲ್ಮೀಕಿ ಹಗರಣ ಮತ್ತು ಮೂಡಾ ಹಗರಣಗಳೇ ಸದ್ಯ ಬಿಜೆಪಿಗೆ ಅಸ್ತ್ರವಾಗಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಸಭೆಗೆ ಈಗಾಗಲೇ ಆರ್ ಅಶೋಕ್, ಅರವಿಂದ ಬೆಲ್ಲದ್, ಸುರೇಶ್ ಕುಮಾರ್, ಸುರೇಶ್ ಗೌಡ, CS Raghu ಆಗಮಿಸಿದ್ದಾರೆ. ಸಿಸಿ ಪಾಟೀಲ್, ಭೈರತಿ ಬಸವರಾಜ್, ಅಶ್ವಥ್ ನಾರಾಯಣ್, ಅರಗ ಜ್ಞಾನೇಂದ್ರ, ಹಾಗೆಯೇ ಸಿಟಿ ರವಿ, ಮುನಿರಾಜು, ಛಲವಾದಿ ನಾರಾಯಣಸ್ವಾಮಿ, ಕೇಶವ್ ಪ್ರಸಾದ್, ಶರಣು ಸಲಗಾರ್ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಕಲಾಪ ಇರೋದ್ರಿಂದಾಗಿ ಕರ್ನಾಟಕ ಕಾಂಗ್ರೆಸ್ ಅನ್ನು ಕಟ್ಟಿ ಹಾಕುವುದಕ್ಕೆ ಬಿಜೆಪಿ ತನ್ನದೇ ಆದಂತಹ ರಣತಂತ್ರವನ್ನು ಹೆಣಿಬೇಕಾಗಿದೆ. ಆ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಸಭೆ ಇದು. ಬಹಳ ಮುಖ್ಯವಾಗಿ ಈ ಬಾರಿ ಅಧಿವೇಶನದಲ್ಲಿ ಯಾವ ರೀತಿ ಆಗಿರುವಂತಹ ಅಕ್ರಮವನ್ನು ಬಿಜೆಪಿ ಪ್ರಶ್ನೆ ಮಾಡುತ್ತೆ ಅನ್ನೋದು ಬಹಳ ಮುಖ್ಯ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸಂದರ್ಭದಲ್ಲಿ 187 ಕೋಟಿ ಹಗರಣ. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ನಾಗೇಂದ್ರ ಇಡಿ ವಶದಲ್ಲಿದ್ದಾರೆ, ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ದದ್ದಲ್ ಸದ್ಯ ನಾಪತ್ತೆ. ಈ ನಡುವೆ ದದ್ದಲನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುವಂತಹ ತನ್ನದೇ ಆದಂತಹ ಪ್ರಯತ್ನದಲ್ಲಿ ಇಡಿ ಇರುವಾಗ ಕರ್ನಾಟಕದ ಜನತೆಗೆ ಈ ಎರಡೂ ಹಗರಣಗಳ ಕುರಿತಂತೆ ಏನು ಉತ್ತರ ಕೊಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿ ಖಂಡಿತ ಮಾಡಲಿದೆ. ಇವತ್ತು ಕೂಡ ಎರಡೂ ಸದನದಲ್ಲಿ ಎರಡು ಹಗರಣಗಳು ಬಹಳ ಸದ್ದು ಗದ್ದಲವನ್ನ ಎಬ್ಬಿಸಿದ್ದಾವೆ. ಮೂಡ ಹಗರಣ ಅಂದ ಸಂದರ್ಭದಲ್ಲಿ ಇಲ್ಲಿ ಮುಖ್ಯಮಂತ್ರಿ, ಘನತವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾದಂತಹ ಅನಿವಾರ್ಯ ಸ್ಥಿತಿ. ಕಾರಣ, ಈ ಮೂಡ ಪ್ರಕರಣದಲ್ಲಿ ಜಾಗ ಹಂಚಿಕೆ ಅಂದಾಗ, ನಿವೇಶನ ಹಂಚಿಕೆ ಅಂದಾಗ ಸಿಎಂ ಸಿದ್ದರಾಮಯ್ಯ ಕುಟುಂಬಸ್ಥರಿಗೆ ಹಂಚಿಕೆಯಾಗಿರುವಂತಹ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಆಗಿರುವ ಅಕ್ರಮವನ್ನು ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮದ ಎದುರಿಗೆ ಇಲ್ಲಿ ಅಕ್ರಮವೇ ಆಗಿಲ್ಲ ಅಂದ್ರೂ ಕೂಡ ಸದನದಲ್ಲಿ ಬಿಜೆಪಿ ಕೇಳುವಂತಹ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಕಳೆದ ಬಾರಿ ಅಧಿವೇಶನದಲ್ಲಿ ಒಂದು ಪ್ರತಿಪಕ್ಷ ನಾಯಕನಿಲ್ಲದೆ ಸದನವನ್ನ ಬಿಜೆಪಿ ಎದುರಿಸಿದ್ದಾಯಿತು. ಆದರೆ ಈ ಬಾರಿ ಹಾಗಲ್ಲ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇದ್ದಾರೆ. ಸದ್ಯಕ್ಕೆ 1.5 ವರ್ಷದ ಆಡಳಿತದ ಅವಧಿಯಲ್ಲಿ ಎರಡು ಹಗರಣಗಳು ಕೇಳಿಬಂದಿದ್ದಾವೆ. ಎರಡೂ ಹಗರಣಗಳನ್ನು ಯಾವ ರೀತಿ ಪ್ರಶ್ನೆ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ. ಈ ವಾಲ್ಮೀಕಿ ಹಗರಣ, ಮೂಡ ಹಗರಣ ಅಂದ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಹಣವನ್ನ ಈ ರೀತಿ ವರ್ಗಾವಣೆ ಮಾಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪ ಇದೆ. HK Patil ಅವರು ಈ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಮಗದೊಂದು ಕಡೆ ವಕ್ಫ್ ಈ ಇಲಾಖೆಯಲ್ಲೂ ಕೂಡ ಅಕ್ರಮ ಆಗಿದೆ, ಹಣದ ವರ್ಗಾವಣೆಯಾಗಿದೆ ಅನ್ನುವಂತಹ ಒಂದಷ್ಟು ಸುದ್ದಿಯ ನಡುವೆ ಕರ್ನಾಟಕ ಕಾಂಗ್ರೆಸ್ ಅಸಲಿಗೆ ಏನು ಮಾಡ್ತಾ ಇದೆ? ಗ್ಯಾರಂಟಿ ಯೋಜನೆಗಳು ಅಂದ ಸಂದರ್ಭದಲ್ಲಿ ಕಳೆದ 2-3 ತಿಂಗಳಿನಿಂದ ಅದು ಸರಿಯಾಗಿ ಜನರನ್ನ ತಲುಪ್ತಾ ಇಲ್ಲ. ನೀವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಿರಲ್ಲ, ಹಾಗೆ ನಡ್ಕೊಳ್ತಿದ್ದೀರಾ ಅನ್ನುವಂತಹ ಪ್ರಶ್ನೆ ಮಾಡುವ ಸುವರ್ಣ ಅವಕಾಶ ಕಾಂಗ್ರೆಸ್ ಸುವರ್ಣ ಅವಕಾಶವನ್ನು BJP ಹೊಂದಿರೋದ್ರಿಂದಾಗಿ ಕಾಂಗ್ರೆಸ್ ಇಲ್ಲಿ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆ ನಿಟ್ಟಿನಲ್ಲೇ ಈಗ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಆಡಳಿತ ಪಕ್ಷ ಕಾಂಗ್ರೆಸ್ಸನ್ನು ಕಟ್ಟಿಹಾಕುವ ಎಲ್ಲ ಪ್ರಯತ್ನ ಈ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ನೋಡಿ, ಸಭೆ ನಡೀತಾ ಇದೆ. ಸಭೆಯಲ್ಲಿ R Ashok, Aravinda Bellad, Suresh Kumar, Suresh Gowda, CS Raghu, CC Patil, Bharathi Basavaraj, Ashwath Narayan, CT Ravi, Muniraju, Chalavadi Narayana Swamy, Keshav Prasad, Sharanu Salagar ಭಾಗಿಯಾಗಿದ್ದಾರೆ. ಹಾಗಾಗಿ ಯಾವ ರೀತಿ ಸದನದಲ್ಲಿ BJP ನಾಯಕರು ಪ್ರಶ್ನೆ ಮಾಡಬೇಕು, ಕಾಂಗ್ರೆಸ್ಸನ್ನು ಹೇಗೆ ಕಟ್ಟಿ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ತಿರುವಂಥ ಚರ್ಚೆ ಇದು. ನೋಡಿ, ಈ ಬಾರಿ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ. BJP ಮೈತ್ರಿಯ ಮೂಲಕ ಈ ಬಾರಿ ಲೋಕಸಭಾ ಚುನಾವಣೆಯನ್ನು ಎದುರಿಸಿರುವುದರಿಂದಾಗಿ ಆ ಮೈತ್ರಿಯ ಬಲ ಕೂಡ BJPಗಿದೆ. ಅಂದರೆ JDS ನಾಯಕರು ಕೂಡ ಇರೋದ್ರಿಂದಾಗಿ ಈ ಮೈತ್ರಿ ಪಕ್ಷಗಳು, ಪ್ರತಿಪಕ್ಷಗಳು ಕರ್ನಾಟಕ ಕಾಂಗ್ರೆಸ್ಸನ್ನು ಹೇಗೆ ಪ್ರಶ್ನೆ ಮಾಡುತ್ತೆ, ಜನಪರವಾಗಿ ಹೇಗೆ ನಿಲ್ತಾರೆ, ಕಾದು ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.